ಹಾಯ್, ಹಲೋ, ನಮಸ್ತೆ, welcome back to my YouTube channel Surakshudiaries. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಆ್ಯಕ್ಚುಲಿ ತುಂಬ ಜನದ ಹತ್ರ ಹೇಳಿರೋದನ್ನ ಕೇಳಿದ್ದೀನಿ ನಾನು, ಆ, ಅವರಿಗೆ ನೋಟಿಫಿಕೇಶನ್ಸ್ ಬರ್ತಾ ಇಲ್ವಂತೆ. So better once the bell ಐಕಾನ್ನ of ಮಾಡಿ ಮತ್ತೆ ಪರ್ಸ್ನಲೈಸ್ಡ್ಗೆ ಆನ್ ಮಾಡ್ಕೊಳ್ಳಿ, ಸೊ that ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ರೀಸೆಂಟಾಗಿ ನಾನು ಎಷ್ಟೊಂದು ವ್ಲಾಗ್ಸ್ನ ಹಾಕಿದ್ದೀನಿ. ನನ್ನ ಬರ್ಡೇ ವ್ಲಾಗ್ಸು, ಚಿಲ್ತಾರಿ ಬರ್ಡೇ ವ್ಲಾಗ್ಸ್ ಅಂತ, ಆ, ನನ್ನ ಟ್ವಿನ್ ಅಕ್ಕ ಮಕ್ಕಳಿಗೆ ಎಲ್ಲ ಬರ್ಡೇ ವಿಡಿಯೋಸ್ ಕೂಡ ಹಾಕಿದ್ದೀನಿ ನಾನು. ಸೊ ಇಲ್ಲಿಗೆ ಬರ್ಡೇ ವಿಡಿಯೋಸ್ ಎಲ್ಲ ಮುಗೀತು. ಆ, ಈ ವಿಡಿಯೋ ಏನಪ್ಪ ಅಂತ ಅಂದರೆ, ನನ್ನ ಒಂದು ಬರ್ಡೇ ಮಂತು ಕಂಪ್ಲೀಟಾಗಿ ನಾನು ಚೀಟ್ ಫುಡ್ ಚೀಟ್ ಮಂತ್ ಅಂತ ಇಟ್ಕೊಂಡಿದ್ದೆ ನಾನು. ಸೊ ಈ ಒಂದು ಫುಡ್ ಚೀಟ್ ಮಂತಲ್ಲಿ ಏನೇನೆಲ್ಲ ತಿಂದೆ ನಾನು ಅನ್ನೋ ಕೆಲವೊಂದು ಕೆಲವೊಂದು ಬಿಟ್ಸ್ಗಳನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ನಾನು. ಅದಲ್ದಲೇ ಕೆಲವೊಂದು ಫುಡ್ ಪ್ರಾಡಕ್ಟ್ಸ್ಗಳು ನನ್ನ ಹತ್ರ ಇದೆ ಆ, ತಿಂದಿರೋದು, ಅದು ಕೂಡ ನಾನು ಹಾಕ್ತೀನಿ. ಏನೇನು ತಿಂದೆ ತಿಂದಿದ್ದೆ ಅನ್ನೋದೆಲ್ಲ ಈ ವ್ಲಾಗಲ್ಲಿ ನೋಡೋಣ ಬನ್ನಿ ನಾವು. ಸೊ ಕೆಲವೊಂದು ನಾನು ಈ ವಿಡಿಯೋ ಎಂಡಲ್ಲಿ ನಾನು ಏನೇನು ತಿಂದಿದ್ದೆ ಅನ್ನೋ ಫುಡ್ ಕ್ಲಿಪ್ಸ್ನ ಹಾಕ್ತೀನಿ. ತುಂಬ ಆಸೆ ಪಟ್ಟು ನಾನು ತಿಂದಿದ್ದು ಅಂದರೆ like almost seven to eight ಮಂತ್ಸಿಂದ ನಾನು I was craving to eat. ಅದೇನಪ್ಪ ಅಂತಂದರೆ ಡಿ ಬಿ ಸಿ ತಿನ್ನಬೇಕು ಅಂತ. ಸೊ ಡಿ ಬಿ ಸಿ ತಿನ್ನೋದಕ್ಕೆ ಅಂತ ನಾನು ಕಾರ್ನರ್ ಹೌಸ್ಗೆ ಹೋಗಿದ್ದೆ. ಸೊ ಅಲ್ಲೇನಾಯಿತು, ಹೆಂಗಿತ್ತು ನನ್ನ ಎಕ್ಸ್ಪೀರಿಯನ್ಸ್ ಅನ್ನೋದನ್ನ ಈ ವಿಡಿಯೋ ನೆಕ್ಸ್ಟಲ್ಲೇ ಹಾಕ್ತೀನಿ ನೋಡಿ. ಆ ವಿಡಿಯೋ ನೋಡ್ಕೊಂಡು ಬನ್ನಿ, ನೆಕ್ಸ್ಟ್ ಮುಂದೆ ಮಾತಾಡೋಣ.
ಹ್ಞೂ ಸೊ ಇವತ್ತು ಡಿ ಬಿ ಸಿ ತಿನ್ನೋಕ್ಕೆ ಅಂತ ಕಾರ್ನರ್ ಹೌಸಿಗೆ ಬಂದಿದ್ದೆ. ಅದು ನನ್ನ ಒಂದು ವಿಶ್ ಲಿಸ್ಟ್ ಆಗಿತ್ತು. ಯೂಶ್ವಲಿ ನಾನು ಚಾಕ್ಲೇಟ್ ಐಸ್ ಕ್ರೀಮ್ ತಿನ್ನೋಳೆ ಅಲ್ಲ ನಾನು, ಬಟ್ ಅದರಲ್ಲಿ ಚಾಕ್ಲೇಟ್ ಐಸ್ ಕ್ರೀಮ್ ಇಲ್ಲ, ವೆನಿಲಾ ಐಸ್ ಕ್ರೀಮ್ ಹಾಕಿರ್ತಾರೆ ಆ್ಯಂಡ್ ಬ್ರೌನಿ ಹಾಕಿರ್ತಾರೆ, ನಟ್ಸ್ ಹಾಕಿರ್ತಾರೆ, ಹಾಟ್ ಚಾಕ್ಲೇಟ್ ಹಾಕಿರ್ತಾರೆ. ಇಷ್ಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದೆ ನಾನು, ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಅದು ಕೊಟ್ಟಿದ್ದು ಬಿಲ್ಡಪ್ಪು ಎಲ್ಲ ನೋಡಿಕೊಂಡು. ಆದರೆ ನಂಗೆ ಡಾಪ ಥರ ಇದೆ ಅನ್ನಿಸ್ತು, ಒಂಚೂರು ಇಷ್ಟನೇ ಆಗಲಿಲ್ಲ. ಅಂದರೂ ಏನು ಮಾಡೋದು, ಕಷ್ಟಪಟ್ಟು ಒಂದಷ್ಟು ತಿಂದೆ, ಇನ್ನೂ ಒಂದಿಷ್ಟು ಮಿಕ್ಕಿದೆ, ಬಟ್ ಒಳಗೆ ಹೋಗ್ತಾ ಇಲ್ಲ. ತೆಗೆದ್ರು ಅದೇ ಬರ್ತಾಯಿದೆ, ಕಕ್ಕಿದ್ರು ಅದೇ ಬರ್ತಾಯಿದೆ. ಸೊ ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ, ನನಗೆ ಇಷ್ಟ ಆಗಲಿಲ್ಲ. ನಿಮಗೆ ಇಷ್ಟ ಆದರೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್.
ಹೋಪ್ ನೀವು ಆ ವ್ಲಾಗ್ನ ನೋಡ್ಕೊಂಬಂದಿದ್ದೀರಾ ಆ್ಯಂಡ್ ನನ್ನ ರಿವ್ಯೂನ ಕೂಡ ನೋಡಿದ್ದೀರಾ ಅನ್ಸುತ್ತೆ. ಬೇಸಿಕಲಿ ನನಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲ್ಲ ಅಂತ ನಾನು ಹೇಳ್ತಿಲ್ಲ, ಅಥವಾ ಅಲ್ಲಿ ಚೆನ್ನಾಗಿಲ್ಲ ಅಂತ ನಾನೇನು ಪ್ರಮೋಟ್ ಮಾಡ್ತಿಲ್ಲ. ನನಗೆ ಇಷ್ಟ ಆಗಲಿಲ್ಲ because ನಾನು ಚಾಕ್ಲೇಟ್ ಐಸ್ ಕ್ರೀಮ್ ಲವರ್ ಅಲ್ವೇ ಅಲ್ಲ. ನಾನು ಯೂಶಲಿ ಬಟರ್ ಸ್ಕಾಚ್ ಇಷ್ಟಪಡ್ತೀನದು. ನನಗೆ ಅಷ್ಟೊಂದು ಲಕ್ಸುರಿ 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 ಆಗಿರೋ ಒಂದು ಐಸ್ ಕ್ರೀಮ್ ತಿನ್ನೋದಕ್ಕಿಂತ ಕಾರ್ನೆಟೋ ಐಸ್ ಕ್ರೀಮ್ ತಿನ್ನೋದು ತುಂಬ ಇಷ್ಟ. Because Cornetto ice cream ಕೆನ್ಕೊಳ ಕೆನ್ ಕೊನೇ ಹಿಂಗಿರುತ್ತೆ ಗೊತ್ತಾ, ವಿತ್ ಚಾಕ್ಲೇಟ್ ಫಿಲ್ ಇರೋದು, ಅದನ್ನು ತಿನ್ನೋಕೆ ತುಂಬ ಇಷ್ಟ ನನಗೆ. ಸೊ ನಂಗೆ ಅದೇ ಬೆಸ್ಟ್ ಅಂತ ಅನ್ನಿಸ್ತು. ಸೊ ಅದು ಬಿಟ್ಟು ತುಂಬ ಸ್ವೀಟ್ ಕಂಟೆಂಟ್ಸ್ನೆಲ್ಲ ನಾನು ಬಿಟ್ಬಿಟ್ಟಿದ್ದೆ. Sweet, sugar, honey, sweetener, jaggery ಏನೂ ತಿಂತಾರಲ್ಲ ನಾನು. ನನ್ನ ಬಾ ಏನಾದ್ರು ಒಂಚೂರು ಸ್ವೀಟ್ ಅಂತ ಹೋಗಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಡಿಶ್ ಮಾಡಿರ್ತಾರೆ, ಒಂದು ಪುಳಿಯೋಗರೆ ಅಂತಲೇ ಇಟ್ಕೊಳ್ಳೋಣ. ಪುಳಿಯೋಗರೆದಲ್ಲಿ ಸ್ವಲ್ಪ ಜಾಗ್ರಿ ಕಂಟೆಂಟ್ ಇರುತ್ತೆ, ಆ ಥರ ತಿಂತೀನಿ because it's a normal food, ನನ್ನ ಡೈಲಿ ರೊಟೀನಲ್ಲಿ ನಾನು ತಿನ್ನುವಂತಹದ್ದು. ಅದು ಬಿಟ್ಟು ಅಡಿಷ್ನಲ್ ಆಗಿ ನಾನು ಶುಗರ್ ತಿನ್ನೋದು, ಅಡಿಷ್ನಲ್ ಆಗಿ ಏನಂತಾರೆ ಬೆಲ್ಲ, ಹನಿ, ಏನೋ ಒಂದು ಚಾಕ್ಲೇಟು, ಸ್ವೀಟ್ನರ್ ತಿನ್ನೋದೆಲ್ಲ ಬಿಟ್ಬಿಟ್ಟಿದ್ದೆ ನಾನು. ಆ್ಯಂಡ್ ಬೇಸಿಕಲಿ ಸ್ವೀಟ್ ಕಂಟೆಂಟ್ನ ಬಿಟ್ಟರೆ ನಾವು ನಮಗೆ ಅಂದರೆ ಆ್ಯಡ್ ಆನ್ ಶುಗರ್ಸ್ ಅಂತ ಹೇಳ್ತಾರಲ್ಲ, ಎಕ್ಸ್ಟ್ರಾ ಅಡಿಷ್ನಲ್ ಆಗಿ ಸುಮ್ಮನೆ ನಮ್ಮ ಒಂದು ಬಾಯಿ ಚಟಕ್ಕೋಸ್ಕರ ತಿನ್ನೋದು, ಅದೆಲ್ಲ ಬಿಟ್ಟರೆ ನಮ್ಮ ವೆಯ್ಟ್ನ ನಾವು ರೆಡ್ಯೂಸ್ ಮಾಡ್ಬೋದು. ನೀವು ವೆಯ್ಟ್ ರೆಡ್ಯೂಸ್ ಮಾಡಿದ್ರಾ ಅನ್ನೋ ಕ್ವಶನ್ ಏನಾದ್ರು ಬಂತು ಇಲ್ಲಿ ಅಂದರೆ, ಎಸ್, ನಾನು ರೆಡ್ಯೂಸ್ ಮಾಡಿದ್ದೀನಿ. Almost six to seven years back ನಾನು ಏನು ವೆಯ್ಟ್ ಇದ್ನೋ ಆ ವೆಯ್ಟಿಗೆ ಬಂದಿದ್ದೀನಿ ನಾನು. ಸೊ ನನ್ನ ರೊಟೀನ್ ಹೇಗಿತ್ತು, ನಾನು ಏನೇನು ಫುಡ್ ತಿಂತಿದ್ದೆ ಅನ್ನೋದೆಲ್ಲ ನೆಕ್ಸ್ಟ್ ಕಮಿಂಗ್ ವೀಡಿಯೋಸಲ್ಲಿ ನಾನು ಫುಡ್ ರೆಸಿಪೀಸ್ ಆಗಿ ನಿಮಗೆ ತೋರಿಸ್ತೀನಿ. ಆ್ಯಂಡ್ ಅದನ್ನೇ ಫಾಲೋ ಮಾಡಬೇಕು ಅನ್ನೋದೇನೂ ಇಲ್ಲ ಅಲ್ಲಿ, ಬಟ್ ನಾನು ಏನು ಫಾಲೋ ಮಾಡಿದ್ದೆ ಅನ್ನೋದನ್ನು ತೋರ್ಸೋಕ್ಕೋಸ್ಕರ.
ನಾನು ಈ ವ್ಲಾಗ್ನ ಮಾಡ್ತಾ ಇರೋದು. ಆ್ಯಂಡ್ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ನಾನು ಏನೇನು ಚೀಟ್ ಮಾಡಿದ್ದೆ ಅನ್ನೋದಾಗಿತ್ತಲ್ವ. ಸೊ ಮಸಾಲ್ ಪುರಿ, ನೆಕ್ಸ್ಟ್ ಮಸಾಲ್ ಪುರಿನ ಎಷ್ಟೊಂದು ಸಲ ತಿಂದೆ, ಬಟ್ ಒನ್ಸ್ ಕ್ಯಾಪ್ಚರ್ ಮಾಡಿದ್ದೆ. ಮಮ್ಮಿ ಇಯರ್ಸ್ <laughs> ತುಂಬ ದಿನಗಳಾದ್ಮೇಲಿಂದ, maybe one one and half ಇಯರಿಂದ ಅವರು ಜಾಮೂನೇ ಮಾಡಿರಲಿಲ್ಲ. ಸೊ ಜಾಮೂನ್ ತಿಂದಿದ್ದ ವಿಡಿಯೋಸ್ನ ತುಂಬ ಕ್ಯಾಪ್ಚರ್ ಮಾಡಿಲ್ಲ ನಾನು. ತುಂಬ ಆಸೆ ಪಟ್ಟು ತಿಂದಿದ್ದು ಪೂತರೆ. ನಂಗೆ ಪೂತರೇಕುಲು ಕೂಡ ಒಂದು ಸ್ವಲ್ಪ ಏನಾದ್ರು ಬೇಜಾರಾಯಿತು ಅಂದರೆ ನನಗೆ ಶುಗರ್ ಫಿಲ್ಡ್ ಇರೋದು ಬೇಕಿತ್ತು, ಜಾಗರಿ ಫಿಲ್ಡ್ ತಂದಿದ್ದು. ಬಟ್ ಅಷ್ಟೇನು ಎಕ್ಸ್ಪೆಕ್ಟೇಷನ್ನ ಫಿಲ್ ಮಾಡೋಂಗೆ ನಾನು ತಿನ್ನಲಿಲ್ಲ, ತಿಂದೆ ಅಂತ ಅನಿಸ್ಲಿಲ್ಲ, ಬಟ್ ತಿಂದೆ. ಆ್ಯಂಡ್ ಪೇಣಿ ತಿಂದೆ. ಹಿಂಗೆ ಸೈಡಲ್ಲಿ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನಾನು ಪೇಣಿದು, because ಪೇಣಿನ ತುಂಬ ಮಿಸ್ ಮಾಡ್ಕೋತೀನಿ ನಾನು, ತುಂಬ ಇಷ್ಟ ಸ್ವೀಟ್ ನನಗೆ. ಪೇಣಿನ ತಿಂದೆ ನಾನು. ಇದಲ್ಲದೆ ಅಕ್ಕಿ ಪಾಯಸ, ಈ ಥರ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸ್ವೀಟ್ಗಳೆಲ್ಲ ತಿಂದೆ ನಾನು. ಅದಲ್ಲದೆ lots and lots of chocolates ತಿಂದೆ. ಆ್ಯಕ್ಚುಲಿ ಸ್ವೀಟ್ ಶುಗರ್ ತಿಂದರೆ ಮತ್ತೆ ವೆಯ್ಟ್ ಗೇನ್ ಹಾಗೆ ಆಗ್ತಾರೆ, because ನಾನು ಏನೋ ವರ್ಕೌಟ್ ಮಾಡ್ತಿದ್ದೆ, ಫುಡ್ ಕಂಟ್ರೋಲಲ್ಲಿ ನಾನು ರೆಡ್ಯೂಸ್ ಮಾಡಿದ್ದು. ಎಸ್, ನಾನು ಈ ಮಂತಲ್ಲೇ ಮತ್ತೆ one and half two K Gs ಹಿಂಗೆ ಫ್ಲಕ್ಚುಯೇಟೆಡಲ್ಲಿ ಇನ್ಕ್ರೀಸ್ ಆಗಿದ್ದೀನಿ ಮತ್ತೆ ನಾನು. ಬಟ್ ಸ್ಟಿಲ್ I know ನಾನು ಈ ಮಂತ್ ಆದ್ಮೇಲೆ ಮತ್ತೊಂದು ಸಿಕ್ಸ್ ಮಂತ್ಸ್ ತಿನ್ನಲ್ಲ, ಬಿಟ್ಬಿಡ್ತೀನಿ. ಮತ್ತೆ I will do workout and food control ಮಾಡಿ ನಾನು ಮತ್ತೆ ರೆಡ್ಯೂಸ್ ಮಾಡ್ತೀನಿ ಅಂತ. ಅದಲ್ದಲೇ ಇಲ್ಲಿ ಎಷ್ಟೊಂದಿದೆ. ಆ್ಯಂಡ್ ನನ್ನ ಹತ್ರ ಇಲ್ಲಿ ಎಷ್ಟೊಂದಿರೋ ಫುಡ್ ತೋರ್ಸೋಕ್ಕೂ ಮುಂಚೆ ನಾನು ಕ್ರೀಮ್ ಬನ್ ತಿನ್ನಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ. ಸೊ ಆ ಕ್ರೀಮ್ ಬನ್ನ ನಾನು ಆಸೆ ಪಟ್ಟಿದ್ದು ಚಿಕ್ಕದ್ರಲ್ಲಿ ಹಿಂಗೆ ಬನ್ಗೆ ಹಿಂಗೆ ಸುತ್ತ ಕ್ರೀಮ್ ಅಂಟಾಕಿರ್ತಾರಲ್ಲ ಆ ಥರದ್ದು. ಬಟ್ ನಂಗೆ ಅದು ಅನ್ಫಾರ್ಚುನೇಟ್ ಆಗಿ ಸಿಕ್ಕಲಿಲ್ಲ, ಅದು ದಿಲ್ ಪಸಂದ್ ಎಲ್ಲ ತಿನ್ನೋಕ್ಕಾಗಲಿಲ್ಲ. ಬಟ್ ನಾನೊಂದು ಕ್ರೀಮ್ ಬನ್ನ ಆರ್ಡರ್ ಮಾಡಿ ತರಿಸಿದ್ದೆ. ಆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕ್ತಾ ನಿಮಗೆ. ನಂಗೆ ಇಷ್ಟ ಆಯಿತು, ತುಂಬ ತುಂಬ ಇಷ್ಟ ಆಯಿತು ಅನ್ನೋದಕ್ಕಿಂತ ಯಾ it was good ಅಂತ. ನನ್ನ ಒಂದು ಚೀಟ್ ಫುಡ್ ಮಂತಲ್ಲಿ ನಾನು ನನಗೆ ಅಂತ ಎಲ್ಲ ಐಟಮು ತಿಂತಿದ್ದೆ. ಬಟ್ ಸಿಕ್ಸ್ ಮಂತ್ಸಲ್ಲಿ ನಾನು ಏನು ತಿನ್ನೋಕೆ ಇಟ್ಕೊಂಡಿದ್ದೆ ಅಂದರೆ ಪಾಸ್ತಾ ಆ್ಯಂಡ್ ಮೋಮೋಸ್ ಮಾತ್ರನೇ ಇಟ್ಕೊಂಡಿದ್ದಿದ್ದು ನಾನು. ಮೋಮೋಸ್ ಏನು ಜಾಸ್ತಿ ತಿನ್ನ, ನಾನು ಟ್ವೈಸ್ ಏನೋ ತಿಂದಿದ್ದೀನಿ ಅಷ್ಟೇ. ಬಟ್ ಪಾಸ್ತಾ ಒಂದೇ ನನಗೆ ಅಂತ ನಾನು ಇಟ್ಕೊಂಡಿದ್ದೆ ಚೀಟಾಗಿ ತಿನ್ನೋದಕ್ಕೆ. ಅದು ಬಿಟ್ಟರೆ ನಾನು ಮ್ಯಾಗಿ, ಪಿಜ್ಜಾ, ಬರ್ಗರ್ ಎಲ್ಲನೂ ಬಿಟ್ಬಿಟ್ಟಿದ್ದೆ. ಪಾನಿಪುರಿ, ಮಸಾಲೆ ಪುರಿ ಆ್ಯಂಡ್ ಈವನ್ ಏನದು ಜಿಂಗಿ ಪಾಸ್ತಾ ತುಂಬ ಇಷ್ಟ, ಅದನ್ನು ಬಿಟ್ಬಿಟ್ಟಿದ್ದೆ. ಯೂಶಲಿ ನಾನು ಇಷ್ಟಪಟ್ಟು ಏನು ದಿನ ತಿನ್ನಬೇಕು ಅಂತ ಕ್ರೇವ್ ಮಾಡ್ತೀನೋ ಅದನ್ನೆಲ್ಲ ಬಿಟ್ಟಿದ್ದೆ ನಾನು. ಸೊ ಅದೆಲ್ಲ ಬಿಟ್ಟಿದ್ನಲ್ಲ, ಏನೇನು ತಿಂದೆ ಅನ್ನೋ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ ನೋಡಿ ಅಟ್ ಎಂಡಲ್ಲಿ. ಸೊ ಇಲ್ಲಿ ನನ್ನ ಹತ್ರ ಕೆಲವೊಂದು ಫುಡ್ ಐಟಮ್ಸ್ಗಳಿದೆ, ನಾನು ಇನ್ನೂ ತಿನ್ನೋಕೆ ಇನ್ನೂ ಟು ತ್ರೀ ಡೇಸ್ ಇದೆ ತಿನ್ನೋಕೆ ಇಟ್ಕೊಂಡಿರೋದು. ಸೊ ಅದರಲ್ಲಿ ಒಂದು ಪೆಪ್ಪೆ ಇಟ್ಕೊಂಡಿದ್ದೀನಿ, ಇದೇ ಪಿಕ್ನಿಕ್ ಕೂಡ ಬರುತ್ತೆ ಅದು. ನಾನು ಕುರ್ಕುರೆ, ಲೇಸು, ಚಿಪ್ಸು, ಬೂಂದಿ, ಅದಾದ್ಮೇಲಿಂದ ವೇಫರ್ಸು, ಲಿಟಲ್ ಹಾರ್ಟ್ಸು ಅದೆಲ್ಲನೂ ಕೂಡ ತಿಂದೆ ನಾನು. And lots and lots of ಚಾಕ್ಲೇಟ್ಸಲ್ಲಿ dairy milk ತಿಂದೆ, ಕಿಟ್ ಕ್ಯಾಟ್ ತಿಂದೆ, ಮಿಲ್ಕಿ ಬಾರ್ ತಿಂದಿದ್ದೀನಿ. ಆ್ಯಂಡ್ ಒಂದು ಚಾಕ್ಲೇಟ್ ನಾನು ಟ್ರೈಯೇ ಮಾಡಿರಲಿಲ್ಲ ಅಂದರೆ ಆಲ್ಮಂಡ್ ಬ್ರಿಟೈಲ್ ಅನ್ನೋದು ಕೂಡ ನಾನು ಇದನ್ನು ತಿಂದಿರಲಿಲ್ಲ, ಇದನ್ನು ಟ್ರೈ ಮಾಡಿದೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಏನಕ್ಕೆ ಇದು ಇಷ್ಟ ಆಯಿತು ಅಂತಂದರೆ, ನನ್ನ ಒಂದು ಫೇವ್ರೆಟ್ ಚಾಕ್ಲೇಟ್ ಬಂದು ಫೆರೋ ರೋಚರ್ ಚಾಕ್ಲೇಟ್ ಬಂದು ನನಗೆ ತುಂಬ ಅಂದರೆ ತುಂಬ ಇಷ್ಟ ನನಗೆ ಈ ಚಾಕ್ಲೇಟು. ಸೊ ಇದನ್ನು ಕೂಡ ನಾನು ಈ ಒಂದು ಚೀಟ್ ಮಂತಲ್ಲೇ ತಿಂದಿರೋದು, ಬಟ್ ಆಲ್ರೆಡಿ ವಿಡಿಯೋ ತಕ್ಕೊಳಕ್ ಆಗಿರಲಿಲ್ಲ ನನಗೆ ಇದನ್ನು. ಸೊ ಈ ಒಂದು ಚಾಕ್ ಏನು ಚಾಕ್ಲೇಟ್ ಇದೆಯಲ್ಲ, ಸ್ವಲ್ಪ ಸಿಮಿಲರ್ ಇದ್ರ ಕೋಟಿಂಗ್, ಔಟರ್ ಕೋಟಿಂಗ್ ಟೇಸ್ಟೇ ಇದು ಬರುತ್ತೆ ಅಂತ ನನಗನ್ನಿಸ್ತು. ಸೊ ಈ ಒಂದು ಚಾಕ್ಲೇಟ್ ಕೂಡ ಇಷ್ಟ ಆಯ್ತು. ನಾನು ಆಲ್ರೆಡಿ ಒಂದು ತಿಂದೆ, ಮತ್ತೊಂದು ತಂದಿಟ್ಕೊಂಡಿದ್ದೀನಿ ತಿನ್ನೋಕೆ ಅಂತ. ಅದಲ್ದಲೆ ನಾನು ಪಾಪ್ಕಾರ್ನ್ ಪಾಪ್ಕಾರ್ನು ಕೂಡ ನಾನು ತಿಂತಾ ಇರಲಿಲ್ಲ, ಇದನ್ನು ಕೂಡ ಅವಾಯ್ಡ್ ಮಾಡಿದ್ದೆ. ನಾನು ಡಯಟ್ ಶುರು ಮಾಡ್ತೀನಿ ಅಂದಾಗ ಒನ್ಸ್ ತಿಂದ್ಬಿಟ್ಟು ಬಿಟ್ಬಿಟ್ಟಿದ್ದೆ, ಅದಾದ್ಮೇಲೆ ತಿಂದಿಲ್ಲ, ಮತ್ತು ಚೀಟ್ ಮಂತಲ್ಲೇ ತಿಂದಿರೋದು. ಆ್ಯಂಡ್ ಈ ಒಂದು ನನಗೆ ಡ್ರೈ ಫ್ರೂಟ್ಸ್ ಸ್ವೀಟ್ ಅಥವಾ ಲಡ್ಡು ಆಗಲಿ ತುಂಬ ಇಷ್ಟ. ಅದರಲ್ಲಿ ಈ ಒಂದು ಸ್ವೀಟ್ ಇದ್ರ ಮೇಲೆ ನೋಡ್ಬೋದು, ಡ್ರೈ ಅಂಜೀರ್ ಫ್ರೂಟ್ ಮೀತಾ ಅಂತ ಇದೆ. ಸೊ ಇದು ಬಂದು ಡ್ರೈ ಫ್ರೂಟ್ ಬರ್ಫಿ ಥರ ಅಂಜೂರ್ ಬರ್ಫಿ ಇದು. ಇದರಲ್ಲಿ ನಿಜ ಶುಗರು, ಹನಿ, ಜಾಗ್ರಿ ಏನು ಮಿಕ್ಸ್ ಮಾಡಿಲ್ಲ ಅವರು, ಡೈರೆಕ್ಟ್ ಜ ಅಂಜೀರ್ ಅಂಜೂರ ಇಂದಾನೆ ಮಾಡಿರೋದವರು. ಬಟ್ ಸ್ಟಿಲ್ ಎಲ್ಲೋ ಇರುತ್ತೇನೋ ಅನ್ನೋ ಒಂದು ಥಾಟಲ್ಲಿ ನಾನು ಇದನ್ನು ಕೂಡ ತಿಂದಿರಲಿಲ್ಲ, ಬಟ್ ಇದನ್ನು ತಿನ್ನೋಕ್ಕೆ ಅಂತ ತಂದಿಟ್ಕೊಂಡಿದ್ದೀನಿ. ಆ್ಯಂಡ್ ನಾನು ಹೇಳ್ದಂಗೆ ಚಿಪ್ಸು ಲೇಸ್ ಎಲ್ಲ ತುಂಬ ತಿಂದಿದ್ದೆ. ಬಟ್ ಒಂದು ಚಾಕ್ಲೇಟ್ ನಾನು ಹೊಸದಾಗಿ ಟ್ರೈ ಮಾಡಿರೋದು ಈ ಒಂದು ಆಲ್ಮಂಡ್ ಬ್ರಿಟೈಲ್ ಅಲ್ಲ, ಬ್ರಿಟೈಲ್ ಇದ್ರಲ್ಲಿ ಬಿಟ್ಟರೆ ಇನ್ನೊಂದು ತಿಂದಿದ್ದು ಇದನ್ನು ನಾನು ಈ ಹೊಸದು ನಾನು ಟ್ರೈ ಮಾಡಿದ್ದು. ಯೂಶಲಿ ನಾವು ಮ್ಯಾಂಗೋ ಬೈಟ್ನ ತಿಂದಿರ್ತೀವಿ, ಚಾಕ್ಲೇಟ್ ತಿಂದಿದ್ದೀವಿ ನಾವು ಚಿಕ್ಕದ್ರಲ್ಲೆಲ್ಲ, ಯೂಶಲಿ ತುಂಬ ತಿಂದಿರ್ತೀವಿ ಆ ಚಾಕ್ಲೇಟ್ನ. ಆ ಚಾಕ್ಲೇಟ್ ಥರನೇ ಫ್ಲೇವರ್ಸ್ ಬಿಟ್ಟಿದ್ದಾರೆ. ಇದು ಬಂದು ಲೀಚಿ ಫ್ಲೇವರ್, ನೀವು ನೋಡ್ಬೋದು ಇಲ್ಲಿದೆ ನೋಡಿ ಲೀಚಿ ಫ್ಲೇವರ್ ಇದು. ಆ್ಯಂಡ್ ಇದು ಬಂದು ಗುವಾವಾ ಫ್ಲೇವರು. ಸೊ ಈ ಒಂದೆರಡು ಚಾಕ್ಲೇಟ್ನು ಕೂಡ ಟ್ರೈ ಮಾಡಿದೆ. ಲೀಚಿ ಫ್ಲೇವರ್ದು ನಾನು ಟ್ರೈ ಮಾಡ್ತಿರೋ ವಿಡಿಯೋ ಕೂಡ ಇಲ್ಲೊಂದು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ. ಲೀಚಿ ಫ್ಲೇವರ್ ಬಂದು ಸಾಫ್ಟ್ ಆಗಿದೆ, ಹಂಗೆ ಲೈಕ್ ತುಂಬ ಹಾರ್ಡ್ ಆಗಿಲ್ಲ, ಸಾಫ್ಟ್ ಆಗಿದೆ. ಆ್ಯಂಡ್ ತುಂಬ ಅಂದರೆ ತುಂಬ ಶುಗರಿ ಇದೆ, ಬಟ್ ಲೀಚಿ ತಿಂದಂಗೆ ಆಗುತ್ತೆ. ಇವನ್ ಗೋವಾ ಕೂಡ ಗೋವಾ ತಿಂದಂಗೆ ಆಗುತ್ತೆ, ಬಟ್ ತುಂಬ ಶುಗರಿ ಇದೆ, ಸ್ವಲ್ಪ ಹಾರ್ಡ್ ಇದೆ, ಲೈಕ್ ಚೂ ಮಾಡಲಿಕ್ಕೆ ಸ್ವಲ್ಪ ಹಾರ್ಡ್ ಇದೆ. ಮ್ಯಾಂಗೋ ಬೈಟ್ ಥರ ಸ್ವಲ್ಪ ಸಾಫ್ಟ್ ಆಗಿಲ್ಲ, ಬಟ್ ಗೋವಾ ತಿಂದಂಗೆ ಆಗುತ್ತೆ. ಸೊ ಇದೊಂದು ಹೊಸದಾಗಿ ನಾನು ಟ್ರೈ ಮಾಡಿದ್ದು. ಇದ್ರ ಜೊತೆಗೆ ಬಜ್ಜಿ, ಬೋಂಡ ಇವೆಲ್ಲ ಮನೇಲಿ ಏನೇನು ಮಾಡ್ತಾರೆ ಅದನ್ನು ಎಲ್ಲ ಬಿಟ್ಬಿಟ್ಟಿದ್ದೆ, ಅದನ್ನು ತಿಂದೆ. ಇನ್ನು ಕೆಲವೊಂದು ಫುಡ್ ಐಟಮ್ಸ್ಗಳನ್ನ ಲೈಕ್ ಹೇಳ್ದಂಗೆ ದಿಲ್ ಪಸಂದ್ ಇವೆಲ್ಲ ತಿನ್ನೋಕ್ಕಾಗಲಿಲ್ಲ. It's okay, I eat in the next ಇದು. ಆ್ಯಂಡ್ ಇನ್ನೊಂದು ಕ್ರೇವ್ ಮಾಡಿದ್ದು ನಾನು ಡೋನಟ್ ತಿನ್ನಬೇಕು ಅಂತ. ಸಡನ್ನಾಗಿ ಹಂಗೆ ಅನ್ಸಿದ್ದು ನನಗೆ ನಾನು ಡೋನಟ್ ತಿನ್ನಬೇಕು ಅಂತ, ಅದನ್ನು ತಿಂದಿಲ್ಲ. ನೆಕ್ಸ್ಟ್ ಯಾವಾಗ ನಾನು ತಿಂತೀನಿ. ಆ್ಯಂಡ್ ನನ್ನ ಬರ್ಡೇಗೆ ನಾನು ಚೀಸ್ ಕೇಕು ಮತ್ತು ಚಾಕ್ಲೇಟ್ ಕೇಕ್ ತಿಂದೆ ನಾನು. ಆ್ಯಂಡ್ ತುಂಬ ಈ ಒಂದು ಇದ್ರಲ್ಲಿ ತಿಂದಿದ್ರೆ ಇನ್ನೊಂದು ಫುಡ್ ತುಂಬ ಇಷ್ಟ ಆಗಿದ್ದು ನನಗೆ ಅಂದರೆ ಒಂದು ಐಸ್ ಕ್ರೀಮ್ ತಿಂದೆ ನಾನು. ಚನ್ನಪಟ್ಟಣದ ಹತ್ರ ಮೆರಾಕಿ ಅಂತ ಇದೆ. ಸೊ ಅದ್ರ ಕ್ಲಿಪ್ಪಿಂಗು ಕೂಡ ನಾನು ಇಲ್ಲಿ ಮೇಲ್ಗಡೆ ಹಾಕ್ತೀನಿ ನೋಡಿ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ ಒಂದು Malini miss birthday celebration surprise celebration ಅಂತ. ಅದರಲ್ಲಿ ಅಲ್ಲಿ ನಾನು ಪಿಂಕ್ ಗುವಾವಾ ಐಸ್ ಕ್ರೀಮ್ ಅಂತ ತಿಂದೆ, ಪ್ಯೂರ್ ಫ್ರೂಟಿಂದಾನೇ ಮಾಡಿರೋದು. It was yummy. ನಾನು ಅವ್ರ ಹತ್ರ ಚಿಲ್ಲಿ ಪೌಡರ್ ಬೇರೆ ಇಸ್ಕೊಂಡು, ಚಿಲ್ಲಿ ಪೌಡರ್ ಸಾಲ್ಟ್ ಇಸ್ಕೊಂಡು ಬೇರೆ ಹಾಕೊಂಡು ತಿಂದೆ. It was yummy, ಸಕ್ಕತ್ತಾಗಿತ್ತು. ಯಾರಾದರೂ ಆ ಹೈವೇಲಿ ಓಡಾಡ್ತಿದ್ರೆ, normal state highway, not the express highway, state ಹೈವೇಲಿ ಓಡಾಡ್ತಿದ್ರೆ ಮೆರಾಕಿ ಐಸ್ ಕ್ರೀಮ್ ಅಂತ ಇದೆ. ಸೊ ಅಲ್ಲಿ ಟ್ರೈ ಮಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೆಕ್ಸ್ಟ್ ಯಾವ ಮತ್ತೆ ಚೀಟ್ ಮಾಡ್ತೀನಲ್ಲ ಅವಾಗ ಅಲ್ಲಿ ಹೋಗಿ ಅದನ್ನು ಟ್ರೈ ಮಾಡ್ತೀನಿ ಮತ್ತೆ ನಾನು. ಸೊ ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ಏನೇನು ತಿಂದಿದ್ದೀನಿ ಅನ್ನೋ ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡ್ತೀನಿ ನೋಡಿ, ಫುಲ್ ಎಂಡ್ ವಿಡಿಯೋನ ನೋಡಿ. ಸೊ ಗೊತ್ತಲ್ವ ಏನು ಮಾಡಬೇಕು ಅಂತ. If you like this video, please do like, share and subscribe to my channel. ಪಕ್ಕ ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ. ಇಫ್ ಬರ್ತಾ ಇಲ್ಲ ನಿಮಗೆ ನೋಟಿಫಿಕೇಶನ್ ಅಂದರೆ ಮತ್ತೊಂದ್ಸಲಿ ಆಫ್ ಮಾಡಿ ಆನ್ ಮಾಡ್ಕೊಳ್ಳಿ, ಸೊ that ನಿಮಗೆ ನೋಟಿಫಿಕೇಶನ್ಸ್ ಬರುತ್ತೆ, ಮಿಸ್ ಆಗಲ್ಲ ಯಾವ ವಿಡಿಯೋನು. ಆ್ಯಂಡ್ ಪ್ರೀವಿಯಸ್ಲಿ ನನ್ನ ಟ್ವಿನ್ ನೆಫ್ಯೂಸ್ ಏನಿದ್ದಾರೆ ಅವ್ರೆಲ್ಲಾರ್ದು ಅವರಿಬ್ರು birthday celebrations, pre birthday celebration, surprise celebrations ಎಲ್ಲ ವೀಡಿಯೋಸು ಹಾಕಿದ್ದೀನಿ. ಆ್ಯಂಡ್ ನನ್ನ ಬರ್ಡೇ ಸೆಲೆಬ್ರೇಷನ್ ವೀಡಿಯೋಸ್ ಕೂಡ ಹಾಕಿದ್ದೀನಿ ನಾನು. ಸೊ ಎಲ್ಲ ವೀಡಿಯೋನೂ ಹೋಗಿ ನೋಡಿ. ಎಲ್ಲ ವಿಡಿಯೋ ಲಿಂಕ್ ನಿಮಗೆ ಬೇಕು ಅಂತಲೇ ನಾನು ಡಿಸ್ಕ್ರಿಪ್ಷನಲ್ಲಿ ಟೈಟಲ್ಸ್ ಕೊಟ್ಟು ಲಿಂಕ್ ಕೊಟ್ಟಿರ್ತೀನಿ ನಾನು. ಸೊ ಅದನ್ನು ಕೂಡ ಮಿಸ್ ಮಾಡ್ದಲೇ ನೋಡಿ. ಆ್ಯಂಡ್ ಈ ವ್ಲಾಗ್ ಇಲ್ಲಿಗೆ ಮುಗೀತು. ಇನ್ನೂ ಏನಾದರೂ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದ್ರಲ್ಲಿ ಏನಾದ್ರು ಚೀಟಾಗಿರೋ ತಿನ್ ಫುಡ್ನ ತಿಂತಿದ್ದೀನಿ, ಲೈಕ್ ವಿತಿನ್ this ಆಗಸ್ಟಲ್ಲಿ ನಾನು ತಿಂತಿದ್ದೀನಿ ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ನಾನು ಇನ್ನೊಂದು ಹೇಳೋದು ಮರ್ತೆ, ನಾನು ನನ್ನ ಚೀಟ್ ಮಂತಲ್ಲಿ ಇನ್ನೂ ಒಂದು ತಿಂತಾ ಇದ್ದೆ, ಗೋಬಿ ಮಾತ್ರ ತಿಂತಾ ಇದ್ದೆ ನಾನು. ಗೋಬಿ ಆ್ಯಂಡ್ ಫ್ರೈಡ್ ರೈಸ್ ತಿಂತಾ ಇದ್ದೆ. ಮೇ ಬಿ ಈ ಈ ಒಂದು ಸಿಕ್ಸ್ ಮಂತ್ಸಲ್ಲಿ ಅದನ್ನು ಬಿಡ್ತೀನಿ ಅಂತ ಅನ್ಸುತ್ತೆ. ಇನ್ನೂ ಅಂದ್ಕೊಂಡಿಲ್ಲ ಏನೇನು ಬಿಡೋದು ಅಂತ, ಅದು ಬಿಡ್ಬೋದು ನಾನು. ಕೊನೆ ಕೊನೆಯಲ್ಲಿ ನಾನು ಸ್ವಲ್ಪ ಇದನ್ನು ಬಿಟ್ಟೆ, ಏನದು ಸ್ವಲ್ಪ ಸಾಲ್ಟ್ ಮತ್ತು ಖಾರ ಐಟಮ್ಸ್ ತಿನ್ನಿ ಅಂತ ಹೇಳಿ ಸ್ವಲ್ಪ ವೀಕ್ ಆಗಿದ್ದೆ ಅಂದ್ಬಿಟ್ಟು ತಿನ್ನಿ ಅಂತ ಹೇಳಿದ್ರು ಅಂತ ತಿನ್ನೋಕೆ ಶುರು ಮಾಡಿ ಪಾವ್ ಭಾಜಿ ಇವೆಲ್ಲ ತಿಂದ್ಬಿಟ್ಟಿದ್ದೆ ನಾನು. But next six months full strict ಆಗಿರ್ತೀನಿ. ನಾನು ತಿನ್ನೋದೆಲ್ಲ ಡಯಟ್ಗೆ ಏನು ಬೇಕೋ ಅದನ್ನು ಮಾತ್ರನೇ ತಿಂತೀನಿ. ಎಸ್, ನಾನೇನು ಒಂದು ಟ್ವೆಲ್ ಕೆ ಜಿಸ್ ಕಮ್ಮಿ ಆಗಿದ್ರೆ ನಾನು ಡಬಲ್ ಮತ್ತು like another twelve K Gs ನಾನು ಕಮ್ಮಿ ಆಗಬೇಕು. So I try and I motivate myself. ನಾನೇನೇನು ತಿಂತೀನಿ ಅನ್ನೋ ವೀಡಿಯೋಸ್ನ ರೆಸಿಪೀಸ್ನ ನಾನು ಕೂಡ ಮಾಡಿ ಹಾಕ್ತೀನಿ. ಹೋಪ್ ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ like, share and subscribe to my channel. Next video ತನಕ ಬಾಯ್ ಬಾಯ್.